ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲರಿಗೂ ಮತ್ತೊಮ್ಮೆ ತೇಜಸ್ವಿನಿ ವ್ಲಾಗ್ಸ್ಗೆ ಸ್ವಾಗತ. ಇವತ್ತಿನ ದಿನ ಯಾವ ರೆಸಿಪಿ ತೋರಿಸಿದ್ದೀನಿ ಅಂತ ನಿಮಗಾಗಲೇ ಗೊತ್ತಾಗಿದೆ, ಯಾವುದು ಪಿಜ್ಜಾ. ಬನ್ನಿ, ಪಿಜ್ಜಾ ಮನೆಯಲ್ಲೇ ಯಾವ ರೀತಿ ಮಾಡ್ಕೋಬಹುದು ಅಂತ ನಾನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ಬೇಕಾಗಿರುವಂಥ ಪದಾರ್ಥಗಳನ್ನ ಹಾಗೆ ಹೇಳ್ತಾ ಹೋಗ್ತೀನಿ. ನಾನು ಒಂದು ಪ್ಯಾಕೆಟಷ್ಟು ಪನ್ನೀರ್ ತೊಗೊಂಡಿದ್ದೀನಿ. ಒಂದು ಎರಡರಿಂದ ಮೂರು ಈರುಳ್ಳಿನ ಈ ಥರ ದಪ್ಪ ದಪ್ಪ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಆಮೇಲೆ ಕಾರ್ನ್ ತೊಗೊಂಡಿದ್ದೀನಿ, ಆಮೇಲೆ ಪಿಜ್ಜಾ ಬೇಸ್ ತೊಗೊಂಡಿದ್ದೀನಿ, ಆಮೇಲೆ ಚೀಸು, ಆಮೇಲೆ ಕ್ಯಾಪ್ಸಿಕಮ್ಮು, ಆಮೇಲೆ ಟೊಮೊಟೊ ಸಾಸು, ಇವೆಲ್ಲ ವೆಜ್ ಮಯೋನೀಸು, ಇವೆಲ್ಲ ಪಿಜ್ಜಾ ಸೀಸ್ಲಿಂಗ್ಸು. ಎಲ್ಲ ಅಂಗಡಿಗಳಲ್ಲಿ ನೀವು ಪಿಜ್ಜಾ ಮಾಡೋಕ್ಕೆ ಬೇಕು ಅಂತಕ್ಕೆ ನೋಡಿದ್ರೆ ಅಲ್ಲೇ ಎಲ್ಲ ಸಿಗುತ್ತೆ. ನೀವು ಇದನ್ನೆಲ್ಲ ಒಂದ್ಸಲ ತಂದಿಟ್ಕೊಂಬಿಟ್ರೆ ನಿಮ್ಗೆ ಯಾವಾಗ ಬೇಕೋ ಆವಾಗ ಪಿಜ್ಜಾನ ನೀವು ಮನೆಯಲ್ಲೇ ದಿಢೀರಂತ ಕ್ವಿಕ್ಕಾಗಿ ಮಾಡ್ಕೋಬಹುದು. ಇದನ್ನೆಲ್ಲ ಒನ್ಸ್ ಒನ್ಸ್ ಒನ್ ಟೈಮ್ ತಂದಿಟ್ಕೊಂಬಿಟ್ರೆ ಸಾಕು, ನಿಮ್ಗೆ ಯಾವಾಗ ಬೇಕೋ ಆವಾಗ ಮಾಡ್ಕೋಬಹುದು. ಇದು ವೆಜ್ ಮಯೋನೀಸು, ಇದು ಪಿಜ್ಜಾ ಟಾಪಿಂಗ್ಸು, ಇದು
ಪಾಸ್ತಾ ಸೀಸ್ನಿಂಗ್ಸು, ಇದು ಪಿಜ್ಜಾ ಸೀಸ್ನಿಂಗ್ಸು, ಇದು ಪೆರಿ ಪೆರಿ ಟೊಮೆಟೊ ಕೆಚಪ್
ಮತ್ತು ಕ್ಯಾಪ್ಸಿಕಮ್, ಆಮೇಲೆ ಚೀಸು. ಇಷ್ಟೇ ನೋಡಿ. ಇಷ್ಟನ್ನು ನೀವು ರೆಡಿ ಮಾಡಿ ಇಟ್ಕೊಂಬಿಟ್ರೆ ಹತ್ರ ನಾವು ಇದು ಒಂದು ಏಳರಿಂದ ಎಂಟು ಪಿಜ್ಜಾಗಾಗುವಷ್ಟು ನಾವು ಇದನ್ನು ಹೆಚ್ಚಿಟ್ಕೊಂಡಿದ್ದೀವಿ. ಇನ್ನು ಮೋಸ್ಟ್ಲಿ ಇನ್ನೂ ಜಾಸ್ತಿನೇ ಆಗ್ಬೋದು. ಅಷ್ಟನ್ನು ಒಂದು ಸತಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀವಿ. ನಾನು ನಿಮಗೆ ಒಂದು ಪಿಜ್ಜಾ ತೋರಿಸ್ತೀನಿ ಯಾವ ರೀತಿ ಮಾಡೋದು ಅಂತ. ಮೊದಲು ಕಾರ್ನ ಒಂದು ಲೋಟ ನೀರು ಹಾಕಿ ಫಸ್ಟು ಬೇಯಿಸ್ಕೊಳ್ಳೋಣ. ಸ್ವಲ್ಪ ಉಪ್ಪು ಹಾಕಿ, ಸ್ವಲ್ಪ ಸ್ವಲ್ಪ ನೋಡಿದ್ರಲ್ಲ, ಇವನ್ನೆಲ್ಲ ಫಸ್ಟು ರೆಡಿ ಮಾಡಿ ಇಟ್ಕೊಂಬಿಡಿ. ಫಸ್ಟು ಅದು ಬೇಯೋಷ್ಟೊತ್ತಿಗೆ ಇದನ್ನೆಲ್ಲ ನಾನು ನಿಮ್ಗೆ ತೋರಿಸ್ತಿದ್ದೀನಿ ಇನ್ನೊಂದ್ಸಲಿ ನೋಡ್ಕೊಳ್ಳಿ. ಇದನ್ನೆಲ್ಲ ಒಂದು ಸತಿ ರೆಡಿ ಮಾಡಿ ನೀವೆಲ್ಲ ಹೆಚ್ಚಿಟ್ತರ ಇಟ್ಕೊಂಬಿಡ್ಬೇಕು, ಆಮೇಲೆ ಮಾಡೋಕ್ಕೆ ಹೋಗಬೇಕು. ಈಗ ಪಿಜ್ಜಾ ಬೇಸ್ ತೊಗೊಂಡು ಒಂದು ಸ್ಪೋರ್ಕಿಂದ ಈ ಥರ ಪಿಜ್ಜಾ ಬೇಸ್ ಮೇಲೆ ಈ ಥರ ಚುಚ್ಚಬೇಕು. ಏಕೆಂತಂದರೆ ಚೆನ್ನಾಗಿ ಬೇಯಬೇಕು. ಒಂದು ನಾವು ಮಾಡೋ ನಾವು ಹಾಕುವಂತಹ ಮಯೋನೀಸು ಮತ್ತು ಇದು ಪಿಜ್ಜಾ ಟಾಪಿಂಗ್ಸ್ ಎಲ್ಲ ಒಳಗಡೆ ನೀಟಾಗಿ ಸ್ವಲ್ಪ ಹೋಗುತ್ತೆ. ಅದಕ್ಕೋಸ್ಕರ ನೀಟಾಗಿ ಇದನ್ನೆಲ್ಲ ಈ ಥರ ಚುಚ್ಚಬೇಕು. ಈಗ ಒಂದು ಬಟ್ಲಿಗೆ ನಾವು ಪಿಜ್ಜಾ ಟಾಪಿಂಗ್ಸ್ ತೊಗೊಂಡಿದ್ವಲ್ಲ, ಅದನ್ನು ಆಲ್ ಇನ್ ಒನ್ನು ಅದನ್ನು ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಸೇರಿಸ್ಕೊಂಡು ಆಮೇಲೆ ವೆಜ್ ಮಯೋನೀಸ್ನು ಕೂಡ ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಹತ್ತಿರ ನಾನು ಒಂದು ನಾಲ್ಕು ನಾಲ್ಕು ಸ್ಪೂನಷ್ಟು ನಾವು ತೊಗೊಂಡಿದ್ದೀವಿ ಟಾಪಿಂಗ್ಸು, ಮತ್ತು ಇದು ವೆಜ್ ಮಯೋನೀಸು ಒಂದು ಮೂರು ಸ್ಪೂನಷ್ಟು ಆಗುವಷ್ಟು ತೊಗೊಂಡಿದ್ದೀವಿ. ಇದು ಏನಿಲ್ಲ ಅಂತಂದರೂ ಒಂದು ಎರಡರಿಂದ ಮೂರು ಪಿಜ್ಜಾಗೆ ಹಾಕೋಬಹುದು. ಒಂದು ಸತಿ ಈ ಥರ ಎರಡೂ ಮಿಕ್ಸ್ ಮಾಡಿ ಇಟ್ಕೊಂಬಿಟ್ರೆ ಎರಡರಿಂದ ಮೂರು ಪಿಜ್ಜಾಗೆ ನಾವು ಬೇಸ್ ಥರ ಹಾಕೋಬಹುದು. ಈಗ ಇದನ್ನು ಸ್ವಲ್ಪ ನಾವು ಬಿಸಿ ಮಾಡ್ಕೊಳ್ಳೋಣ ಒಲೆ ಮೇಲಿಟ್ಟು.
ನೀಟಾಗಿ ಒಂದು ಸತಿ ಸ್ವಲ್ಪ ಬಿಸಿ ಆಗಬೇಕು, ಜಾಸ್ತಿ ಏನಿಲ್ಲ, ಸ್ವಲ್ಪ ಎರಡು ಮಿಕ್ಸ್ ಆಗುವಷ್ಟು ಬಿಸಿ ಮಾಡ್ಕೊಳ್ಳಿ. ಒಂದು ಸ್ಪೂನ್ ತೊಗೊಂಡು ಒಂದು ಚಿಕ್ಕ ಬಟ್ಲಲ್ಲಿ ಇದನ್ನು ಹಾಕ್ಕೊಂಡು ಈ ಥರ ನೀಟಾಗಿ ಒಂದು ಸತಿ ಮಿಕ್ಸ್ ಮಾಡ್ಕೊಂಬಿಟ್ರೆ ಮುಗೀತು, ಇನ್ನೇನಿಲ್ಲ, ಇದು ಜಾಸ್ತಿ ಏನಿಲ್ಲ. ಸ್ವಲ್ಪ ಬಿಸಿ ಆದರೆ ಸಾಕು. ಇದೊಂಥರ ಬಿಸಿ ಮಾಡಿಕೊಂಡ್ರೆ ಎರಡು ಮಿಕ್ಸ್ ಆಗುತ್ತಲ್ಲ, ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಇದನ್ನು ಸ್ವಲ್ಪ ಬಿಸಿ ಮಾಡ್ಕೋತಾ ಇದ್ದೀವಿ. ಮಿಕ್ಸ್ ಮಾಡಿಕೊಂಡ್ರೆ ಒಂಥರ ಚೆನ್ನಾಗಿರುತ್ತೆ, ಹುಳಿ ಹುಳಿ ಬರಲ್ಲ, ಅದು ಒಂಥರ ಚೆನ್ನಾಗಿರುತ್ತೆ ಖಾರ ಖಾರವಾಗಿ. ಇಷ್ಟೇ. ಇದನ್ನು ಆಫ್ ಮಾಡಿಕೊಂಡು ಈಗ ಅದನ್ನು ಒಂದು ಸ್ಪೂನ್ ತೊಗೊಂಡು ನಾವು ಈ ಥರ ಪಿಜ್ಜಾ ಬೇಸ್ ಮೇಲೆ ಈ ಥರ ಹಾಕ್ಕೋಬೇಕು. ಎಲ್ಲ ಕಡೆ ಫುಲ್ಲು ಪಿಜ್ಜಾ ಬೇಸ್ ಫುಲ್ಲು ಇದನ್ನು ಸ್ಪ್ರೆಡ್ ಮಾಡಬೇಕು ನೀಟಾಗಿ. ನೋಡಿ ಇಲ್ಲಿ ಮಾಡ್ತಾ ಇಲ್ವಾ, ಈ ಥರ ನೀಟಾಗಿ ಸ್ಪ್ರೆಡ್ ಮಾಡಬೇಕು. ನಿಜವಾಗ್ಲೂ ಪಿಜ್ಜಾ ಬೇಸ್ನ ನೀವು ಮನೇಲಿ ತಂದಿಟ್ಕೊಂಬಿಟ್ರೆ, ನೀವು ಪಿಜ್ಜಾ ಬೇಸ್ ತಂದಿಟ್ಕೊಳ್ಳೋದು ಅಂತಲ್ಲ, ನೀವು ಬೇಕಂದರೆ ಮೈ ಮನೆಯಲ್ಲೇ ನೀವು ಮೈದಾಯಿಂದ ನೀವು ಈ ಥರ ಮಾಡ್ಕೋಬಹುದು. ಇದು ದಿಢೀರಂತ ನೀವು ಕ್ವಿಕ್ಕಾಗಿ ಅದನ್ನೆಲ್ಲ ಹಸಿಟ್ಟೆಲ್ಲ ಮಾಡಿಕೊಂಡು ಕಲಿಸ್ಕೊಂಡು ತಲೆನೋವು ಅದೋಸ್ ಅದಕ್ಕೋಸ್ಕರ ರೆಡಿ ಸಿಗುತ್ತೆ ನಿಮಗೆ ಅಂಗಡಿಗಳಲ್ಲಿ. ಅದನ್ನು ನೀವು ತಂದಿಟ್ಕೊಂಬಿಟ್ರೆ ಯಾವಾಗಂದ್ರೆ ಆವಾಗ ಮಾಡ್ಕೋಬಹುದು. ಈರುಳ್ಳಿನ ನಾನು ಒಂದೊಂದೇ ಲೇಯರ್ ಬರೋ ಥರ ಉದ್ದುದ್ದ ಕಟ್ ಮಾಡಿ ಇಟ್ಕೊಂಡಿದ್ದೀವಿ ನಾವು. ಈಗ ಇದನ್ನೆಲ್ಲ ಮೇಲ್ಗಡೆ ಈ ಥರ ಜೋಡಿಸ್ಕೋಬೇಕು. ನೀಟಾಗಿ ಒಂದು ಕಡೆಯಿಂದ ಜೋಡಿಸ್ಕೊಳ್ಳಿ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಅಷ್ಟು ಅಷ್ಟಾಗುವಷ್ಟು ಜೋಡಿಸ್ಕೊಳ್ಳಿ. ನಾನಂತೂ ಇದ್ರ ಮೇಲೆಲ್ಲ ಈ ಥರ ಫುಲ್ಲು ಜೋಡಿಸ್ಕೊತಾ ಇದ್ದೀನಿ. ಆಮೇಲೆ ಕ್ಯಾಪ್ಸಿಕಮ್ಮು, ನಾವು ಹೊರಗಡೆ ಹೋಗಿ ತಿಂದರೆ ಅವರು ಇಷ್ಟೊಂದೆಲ್ಲ ಹಾಕಿರಲ್ಲ, ಇಲ್ಲ ಅಲ್ಲಿ ಇಲ್ಲಿ ಒಂದೊಂದು ಮಾತ್ರ ಒಂದೊಂದು ಈರುಳ್ಳಿ, ಒಂದೊಂದು ಕ್ಯಾಪ್ಸಿಕಮ್ಮು, ಒಂದೊಂದು ಪನ್ನೀರ್ ಇರುತ್ತೆ. ನಾವು ಮನೆಯಲ್ಲೇ ಮಾಡಿಕೊಂಡ್ರೆ ಈ ಥರ ಬೇಸ್ ತುಂಬ ನಾವು ಇದನ್ನು ನಾವು ಹಾಕೋಬಹುದು. ಒಂದೊಂದು ಸ್ಲೈಸ್ ತಿನ್ನುವಾಗ್ಲೂ ಒಂದೊಂದು ಪೀಸ್ ತಿನ್ನುವಾಗ್ಲೂ ಅದು ರುಚಿನೇ ಒಂಥರ ಚೆನ್ನಾಗಿರುತ್ತೆ. ನೋಡಿ ಇವಾಗ ನಾನು ಕಾರ್ನು ಕಾರ್ನ್ ಹಾಕೋತಾ ಇದ್ದೀವಿ. ಕಾರ್ನ್ನ ಮೊದಲಿಂದ ಮೊದಲೇ ಬೇಯಿಸಿರೋದ್ರಿಂದ ಇದನ್ನು ಜಾಸ್ತಿ ಹೊತ್ತೇನು ಬೇಯಿಸೋ ಅಗತ್ಯ ಇರಲ್ಲ. ಕಾರ್ನ್ನ ನೀವು ಒಂದು ಲೋಟ ನೀರು ಹಾಕಿ ಮೊದಲೇ ಬೇಯಿಸಿಟ್ಕೊಂಬಿಡಿ. ಆವಾಗ ಇದ್ರ ಮೇಲೆ ಹಾಕೋದ್ರಿಂದ ಅದು ಅದ್ರದ್ದು ಅದ್ರದ್ದು ಟೇಸ್ಟು ಚೆನ್ನಾಗಿರುತ್ತೆ ತಿನ್ನುವಾಗ. ಎಲ್ಲ ಕಡೆ ಹಾಕ್ಕೊಳ್ಳಿ. ಆಮೇಲೆ ಪನ್ನೀರು ಪನ್ನೀರನ್ನು ಅಷ್ಟೇ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಎಲ್ಲೆಲ್ಲಿ ಖಾಲಿ ಇದೆಯೋ ಅಲ್ಲೆಲ್ಲ ಬೇಸ್ ಮೇಲೆಲ್ಲ ಈ ಥರ ನೀಟಾಗಿ ಜೋಡಿಸ್ಕೊಳ್ಳಿ. ಎಷ್ಟು ಚೆನ್ನಾಗಿರುತ್ತೆ ಅಂತಂದರೆ ನೀವು ಒಂದು ಸತಿ ಮಾಡ್ಕೊಂಡು ನೋಡಿ ಈ ಥರ. ನಿಜವಾಗ್ಲೂ ನೀವು ಪದೇ ಪದೇ ಮಾಡ್ಕೊಂಡು ಮನೇಲೇ ಪಿಜ್ಜಾ ತಿಂತೀರ. ಆಚೆ ಇನ್ನೊಂದ್ಸಲ ನಾವು ಆಚೆ ಪಿಜ್ಜಾ ತಿನ್ನೋದೇ ಬೇಡಪ್ಪ, ಮನೇಲೇ ಮಾಡ್ಕೊಳ್ಳೋಣ, ಬೇಸ್ ತೊಗೊಂಡು ಬಂದುಬಿಟ್ಟು ಅಂತ ಅನ್ಕೊತೀರ.
ಅಷ್ಟು ಚೆನ್ನಾಗಿರುತ್ತೆ. ನೀವು ಮಾಡ್ಕೊಂಡು ತಿನ್ ತಿಂದು ನೋಡಿ, ಆಮೇಲೆ ಹೇಳ್ತೀರ. ಈಗ ನಾವು ಈ ಸೀಡ್ಲಿಂಗ್ಸ್ ಇದ್ವಲ್ಲ, ಅವನ್ನೆಲ್ಲ ನೀಟಾಗಿ ಇದಕ್ಕೆ ಹಾಕ್ಕೋತಾ ಇದ್ದೀವಿ. ಒಂದೊಂದನ್ನೇ ಹಾಕ್ಕೊಳ್ಳಿ. ಅದು ಪಾಸ್ತಾ ಸೀಡ್ಲಿಂಗ್ಸು, ಪಿಜ್ಜಾ ಸೀಡ್ಲಿಂಗ್ಸು ಅಂತೆಲ್ಲ ಇತ್ತಲ್ಲ, ಅದನ್ನೆಲ್ಲ ನೀಟಾಗಿ ಇದ್ರ ಮೇಲೆ ಸ್ವಲ್ಪ ಸ್ವಲ್ಪ ಹಾಕ್ಕೋಬೇಕು. ಈ ಥರ ಮೇಲೆಲ್ಲ ಸ್ಪ್ರೆಡ್ ಮಾಡಿಕೊಂಡು ನೀಟಾಗಿ ಹಾಕ್ಕೋಬೇಕು ನೋಡಿ ಈ ಥರ. ಇದನ್ನೆಲ್ಲ ಹಾಕ್ಕೊಂಡು ನೀವು ಚಿಲ್ಲಿ ಫ್ಲೆಕ್ಸನ್ನ ಕೂಡ ಬೇಕಾದ್ರೆ ಹಾಕ್ಕೋಬಹುದು. ನಾನು ಒಂದು ಸ್ವಲ್ಪ ಹಾಕ್ಕೋತಿದ್ದೀನಿ ಅಷ್ಟೇ. ಅದನ್ನು ಕೂಡ ನೀವು ಹಾಕ್ಕೊಂಡ್ರೆ ಅದು ಇನ್ನೂ ಚೆನ್ನಾಗಿರುತ್ತೆ. ಚಿಲ್ಲಿ ಫ್ಲೆಕ್ಸು ಖಾರ ಬೇಕು ಅನ್ನೋರು ಹಾಕ್ಕೊಳ್ಳಿ. ಈಗ ನೀಟಾಗಿ ಒಂದು ಕಡೆ ಎಲ್ಲ ಸುತ್ತಾನೂ ಚೀಸ್ನ ಈ ಥರ ತುರಿಯೋದು ಬರುತ್ತಲ್ಲ ಪ್ಲೇಟು, ಅದರಿಂದ ನೀಟಾಗಿ ತುರ್ಕೋತಾ ಇದ್ದೀವಿ. ಲೇಸ್ ಲೇಸ್ ಥರ ಒಂಥರ ಪೇಪರ್ ಥರನೂ ಸಿಗುತ್ತೆ, ನೀವು ಆ ಥರನೂ ಹಾಕೋಬೋದು. ನಾವು ಎಲ್ಲ ಕಡೆ ನೀಟಾಗಿ ಸ್ಪ್ರೆಡ್ ಆಗಲಿ ಅಂತ ಈ ಥರ ನೀಟಾಗಿ ಈ ಥರ ತುರ್ಕೋತಾ ಇರೋದು. ಫುಲ್ಲು ಪಿಜ್ಜಾ ಬೇಸ್ ಮೇಲೆಲ್ಲ ಫುಲ್ಲು ಕವರ್ ಆಗೋ ಥರ ಒಂದು ಒಂದು ಫುಲ್ಲು ಪೀಸ್ಗಳು ಸಿಗುತ್ತೆ ಇವಾಗ. ಪಿಜ್ಜಾ ಇದು ಚೀಸಿಂದು ಆ ಥರ ಅದನ್ನು ತೊಗೊಂಡು ಬಂದು ನೀವು ಈ ಥರ ನೀಟಾಗಿ ಎಲ್ಲನೂ ತುರ್ಕೋಬಹುದು. ಮೇಲೆ ಮತ್ತೆ ನೀವು ನಾವು ತೊಗೊಂಡಿದ್ವಲ್ಲ ಆ ಸೀಡ್ಲಿಂಗ್ಸ್ನ ನೀಟಾಗಿ ಒಂದು ಕಡೆಯಿಂದ ಹಾಕ್ಕೊಳ್ಳಿ. ಅದು ಇನ್ನೂ ಟೇಸ್ಟ್ ಎಕ್ಸ್ಟ್ರಾ ಟೇಸ್ಟ್ ಚೆನ್ನಾಗಿರುತ್ತೆ ತಿನ್ನುವಾಗ. ಎಲ್ಲನೂ ಒಂದು ಕಡೆಯಿಂದ ನೀಟಾಗಿ ಹಾಕ್ಕೊಂಡಾದಮೇಲೆ ನೀವು ಓವೆನ್ದು ಸ್ಟ್ಯಾಂಡ್ ಮೇಲೆ ಈ ಪೇಸ್ನ ಇಟ್ಕೊಂಡು ಇದನ್ನು ಎರಡರಿಂದ ಮೂರು ನಿಮಿಷ ಇಟ್ಬಿಡಿ ಓವನಲ್ಲಿ. ಬಿಸಿ ಇರುತ್ತೆ, ಮೊದಲೇ ಹೀಟ್ ಮಾಡ್ಕೊಂಡಿರ್ರಿ. ಇಟ್ಬಿಟ್ರೆ ಎರಡರಿಂದ ಮೂರು ನಿಮಿಷ ಸಾಕು. ಏಕೆಂದರೆ ಇದು ಬೇಸು ಬೆಂದಿರುತ್ತೆ ಮೊದಲೇ ಅರ್ಧ. ನಾವು ಮೇಲ್ಗಡೆ ಹಾಕಿರೋದನ್ನು ಮಾತ್ರ ಸ್ವಲ್ಪ ಅರ್ಧ ಬೇಯಿಸಿದ್ರೆ ಸಾಕು. ಅದಕ್ಕೆ ಜಸ್ಟ್ ತ್ರೀ ಮಿನಿಟ್ಸ್ ಇಟ್ಟರೆ ಸಾಕು. ತ್ರೀ ಮಿನಿಟ್ಸ್ ಇಟ್ಬಿಟ್ರೆ ಇದು ಪಿಜ್ಜಾ ರೆಡಿ ಆಗುತ್ತೆ. ನೋಡಿ ಒಳಗಡೆ ಇಟ್ಟಿದೆ, ತಿರುಗ್ತಾ ಇದೆ ನೋಡಿ. ಆಗಲೇ ಆಯಿತು, ತ್ರೀ ಮಿನಿಟ್ಸ್ ಆಯಿತು. ಈಗ ಇದನ್ನು ಒಂದು ಪ್ಲೇಟ್ಗೆ ಹಾಕ್ಕೊಳ್ಳೋಣ. ಈಗ ಕಟ್ಟರಲ್ಲಿ ಕಟ್ ಮಾಡೋಣ. ಚಾಕುಲಿ ನಿಮಗೆ ಎಷ್ಟು ಪೀಸ್ ಬೇಕೋ ಅಷ್ಟು ಪೀಸಲ್ಲಿ ಕಟ್ ಮಾಡ್ಕೊಳ್ಳಿ. ನಾನು ನಾವು ಒಂದು ಫೋರ್ ಪೀಸ್ ಕಟ್ ಮಾಡ್ಕೋತಾ ಇದ್ದೀವಿ. ನೋಡಿದ್ರಲ್ಲ, ಎಷ್ಟೇ ಪಿಜ್ಜಾ ರೆಡಿ ಆಯಿತು. ಪಕ್ಕದಲ್ಲಿ ಒಂಚೂರು ಸಾಸ್ ಹಾಕ್ಕೊಂಡು ತಿಂತಾಯಿದ್ರೆ ಯಾವುದು ಆಚೆ ಹೋಗಿ ತಿನ್ನೋ ಅವಶ್ಯಕತೆಯೇ ಇರಲ್ಲ. ನೀವು ಮನೆಯಲ್ಲೇ ಯಾವಾಗಲೂ ಪಿಜ್ಜಾ ಮಾಡಿಕೊಂಡು ಈ ಥರ ಆರಾಮ್ಸೆ ತಿನ್ಬೋದು. ತುಂಬಾ ರುಚಿಯಾಗಿರುತ್ತೆ. ಮಾಡೋಕ್ಕೂ ಏನು ಕಷ್ಟ ಇಲ್ಲ. ನೋಡಿದ್ರಲ್ಲ ಎಷ್ಟು ಬೇಗ ಬೇಗ ಆಗೋಯ್ತು. ಎಲ್ಲ ಮೊದಲೇ ರೆಡಿ ಮಾಡಿ ಇಟ್ಕೊಂಬಿಟ್ರೆ ನೀವು ಆರಾಮ್ಸೆ ಬೇಗ ಬೇಗ ಈ ಥರ ಪಿಜ್ಜಾ ಪಿಜ್ಜಾನ ಮಾಡಿಕೊಂಡು ತಿಂತಾ ಇರ್ಬೋದು. ನೋಡಿದ್ರಲ್ಲ, ಈ ಪಿಜ್ಜಾದ ರೆಸಿಪಿ ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹೇಗನ್ನಿಸ್ತು ಅಂತ ಕಾಮೆಂಟ್ ಮಾಡಿ. ಹಾಗೂ ಮೊದಲನೇ ಸತಿ ಯಾರು ನನ್ನ ವಿಡಿಯೋ ನೋಡ್ತಿದ್ದೀರಾ ಅವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಹಾಗೂ ಕೊನೆಯವರೆಗೂ ವಿಡಿಯೋ ನೋಡಿದ್ದಕ್ಕಾಗಿ ನಿಮಗೆಲ್ಲರಿಗೂ ಧನ್ಯವಾದಗಳು ಹಾಗೂ thank you.